Hello friends, welcome to Sri Life Circle. ದಿನವಿಡೀ ಕೆಲಸ, ಪ್ರಶಾಂತವಾಗಿ ಆರು ಏಳು ಗಂಟೆ ಮಲಗಬೇಕು ಅಂತ ಪ್ರತಿದಿನ ರಾತ್ರಿ ಹೊತ್ತು ಅಂದ್ಕೊಳ್ಳೋದು ಸಾಮಾನ್ಯ. ಎಷ್ಟೇ ದುಡಿದ್ರೂ ಒದ್ದಾಡಿದ್ರೂ ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ರೆ ಇರೋ ವ್ಯಕ್ತಿನೇ ಶ್ರೀಮಂತ. ನೆಮ್ಮದಿಯಾಗಿ ಯಾವುದೇ ಟೆನ್ಷನ್ಸ್ ಇಲ್ಲದೆ ನಿದ್ರೆಗೆ ಜಾರೋದು ಈಗಿನ ಕಾಲದಲ್ಲಿ ಸ್ವಲ್ಪ ಕಷ್ಟನೇ. ದಿನವಿಡೀ ಒತ್ತಡ ಜೀವನದಲ್ಲೇ ಇರ್ತೀವಿ. ರಾತ್ರಿ ಹಾಸಿಗೆ ಮೇಲೆ ಹೋದರೂ ನಾಳೆ ಏನು, ಅದೇಗೆ, ಇದಕ್ಕೇನು ಮಾಡೋದು ಅನ್ನೋ ಯೋಚನೆಗಳು ಬೇಡ ಅಂದರೂ ತಲೆಗೆ ಬರುತ್ತೆ. ನೀವು ಮಲಗುವ ದಿಕ್ಕು ಇದಕ್ಕೆಲ್ಲ ಕಾರಣವಾಗಿರುತ್ತೆ ಅಂತ ಜ್ಯೋತಿಷಿಗಳು ಹೇಳುತ್ತಾರೆ. ಸರಿಯಾದ ದಿಕ್ಕಲ್ಲಿ ತಲೆ ಹಾಕಿ ಮಲಗೋದು ವ್ಯಕ್ತಿಯ ಜೀವನದಲ್ಲಿ ತುಂಬ ಮುಖ್ಯವಾದ ಅಂಶ ಅಂತ ಹೇಳಲಾಗುತ್ತೆ. ಮಲಗುವ ದಿಕ್ಕು ಸಹ ನಮ್ಮ ಸಂತೋಷ, ಏಳಿಗೆ, ನೆಮ್ಮದಿಯನ್ನು ನಿರ್ಧರಿಸುತ್ತದೆಯಂತೆ. ನಾವು ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಬೇಕು ಅನ್ನೋ ಪ್ರಶ್ನೆ ನಿಮಗೂ ಕಾಡ್ತಿದ್ರೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಮಲಗೋ ರೂಮ್ ನಿಜಕ್ಕೂ ನಮ್ಮ ಬದುಕಲ್ಲಿ ನೆಮ್ಮದಿ ನೀಡೋ ಸ್ಥಳ. ಏನೇ ಜಂಜಾಟಗಳಿದ್ರೂ ರೂಮ್ಗೆ ಹೋಗಿ ಮಲಗಿದ್ರೆ ಕೆಲ ಗಂಟೆಗಳಾದರೂ ಎಲ್ಲ ಮರಿಬಹುದು. ಪ್ರತಿ ವ್ಯಕ್ತಿಗೂ ನಿದ್ರೆ ಮಾಡೋದು ತುಂಬ ಮುಖ್ಯ. ನಿದ್ರೆ ಮಾಡುವಾಗ ತಲೆಯನ್ನು ಇಂಥದ್ದೇ ದಿಕ್ಕಿನ ಕಡೆಗೆ ಹಾಕಿ ಮಲಗೋದ್ರಿಂದ ಹಲವು ಲಾಭಗಳನ್ನು ಪಡಿಬಹುದು ಎನ್ನುತ್ತಾರೆ ಜ್ಯೋತಿಷಿಗಳು. ಹಾಗಾದರೆ ಯಾವ ದಿಕ್ಕಲ್ಲಿ ತಲೆ ಹಾಕಿ ಮಲಗಿದ್ರೆ ಏನು ಪ್ರಯೋಜನ ಅಂತ ನೋಡೋಣ. ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಗೋದ್ರಿಂದ ಸುಖ ಸಂತೋಷ ಸದಾ ಇರುತ್ತದೆಯಂತೆ. ಹಾಗೆ ದಕ್ಷಿಣ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಯಶಸ್ಸು, ವಿದ್ಯೆ, ಬುದ್ಧಿ, ಕೀರ್ತಿ ಹೆಚ್ಚಾಗುತ್ತಂತೆ. ಇದರಿಂದ ಎಲ್ಲ ಕೆಲಸಗಳು ನೆರವೇರುತ್ತದೆಯಂತೆ. ಇನ್ನು ನೈಋತ್ಯ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಅಭಿವೃದ್ಧಿ, ಸಂಪಾದನೆ ಹೆಚ್ಚಳವಾಗುತ್ತಂತೆ. ಈ ಮೂರೂ ದಿಕ್ಕಲ್ಲಿ ಮಲಗಿದ್ರೆ ನೆಮ್ಮದಿ ಬದುಕು ನಿಮ್ಮದಾಗುತ್ತದೆ. ಇನ್ನುಳಿದ ದಿಕ್ಕಲ್ಲಿ ಮಲಗಿದ್ರೆ ಏನಾಗುತ್ತೆ ಅಂತ ನೋಡೋಣ. ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಅಶಾಂತಿ ಕಾಡುತ್ತಂತೆ. ಇನ್ನು ಉತ್ತರ ದಿಕ್ಕಿಗೆ ಮಲಗಿದ್ರೆ ಅನಾರೋಗ್ಯಕ್ಕೆ ತುತ್ತಾಗುತ್ತೇವಂತೆ. ಈಶಾನ್ಯ ದಿಕ್ಕಲ್ಲಿ ಮಲಗಿದ್ರೆ ಜಗಳ, ಮುನಿಸು ಹೆಚ್ಚಾಗುತ್ತಂತೆ. ವಾಯುವ್ಯ ದಿಕ್ಕಲ್ಲಿ ಕೆಟ್ಟ ಆಲೋಚನೆಗಳೇ ಬರುತ್ತಂತೆ. ಕೊನೆಯದಾಗಿ ಆಗ್ನೇಯ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಸಾಲಬಾಧೆ ಯಾವಾಗಲೂ ಇರುತ್ತಂತೆ. ಹಾಗಾದರೆ ನೀವು ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗ್ತಿದ್ದೀರಾ ಅಂತ ಗಮನಿಸಿ. ಸರಿಯಾದ ದಿಕ್ಕಲ್ಲಿ ಮಲಗ್ತಿಲ್ಲ ಅಂದರೆ ಈಗಲೇ ಬದಲಿಸ್ಕೊಳ್ಳಿ. ಈ ವಿಡಿಯೋನ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ನೀವು ಲೈಕ್ ಮಾಡಿ.